ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ನಿಮ್ಮ ಹೋಸ್ಟ್ ಕಿರಣ್ ಶೆಟ್ಟಿ. ಇವತ್ತೊಂದು ಸ್ಪೆಷಲ್ ವಿಡಿಯೋದಲ್ಲಿ 8 years old 100 Pipers ತೊಗೊಂಬಂದಿದ್ದೀನಿ. ಹಾಗೆ ಇದರಲ್ಲಿ 8 ಇಯರ್ಸ್ ಅಂತಲೇ ಯಾಕೆ ಮೆನ್ಷನ್ ಮಾಡಿದ್ದಾರೆ, 100 ಪೈಪರ್ಸ್ ಅಂತ ಹೆಸರು ಹೇಗೆ ಬಂತು, ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವು ಹೋಗಿ ಈ ಸ್ಕಾಚ್ ವಿಸ್ಕಿನ ತೊಗೊಂಡೇ ತೊಗೋತೀರಾ. ಫ್ರೆಂಡ್ಸ್, ಈ 100 ಪೈಪರ್ಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಗೊತ್ತು, ತುಂಬಾ ಜನಕ್ಕೆ ಈ 100 ಪೈಪರ್ಸು ತುಂಬ ಫೇವ್ರೆಟ್ ಬ್ರ್ಯಾಂಡ್ ಆಗಿದೆ. ಹಾಗೆ ತುಂಬಾ ಕಾಸ್ಟ್ ಕೂಡ ಜಾಸ್ತಿ ಆಗ್ತಾ ಇದೆ ಬರ್ತಾ ಬರ್ತಾ. ಏನೂ ಮಾಡೋಕ್ಕಾಗ್ತಿಲ್ಲ, ನಮ್ಮ ಗೌರ್ಮೆಂಟ್ ಅವರು ಟ್ಯಾಕ್ಸ್ ಜಾಸ್ತಿ ಮಾಡ್ತಿದ್ದಾರೆ, ಆದ್ದರಿಂದ ಈ 100 ಪೈಪರ್ಸ್ ಬೆಲೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಿದ್ರೆ ಈ 100 ಪೈಪರ್ಸ್ ಅಂತ ಹೆಸರು ಹೇಗೆ ಬಂತು? ಬೋನಿ ಪ್ರಿನ್ಸ್ ಚಾರ್ಲ್ಸ್ ಆರ್ಮಿನ ವಿಸಿಟ್ ಮಾಡ್ಬೇಕಾದ್ರೆ ಈ 100 ಪೈಪರ್ಸ್ ಜೊತೆಗೆ ಹೋಗಿ ವಿಸಿಟ್ ಮಾಡೋದಂತೆ, ಅವರ ಆರ್ಮಿ ಅವ್ರನ್ನ ಚಿಯರ್ ಅಪ್ ಮಾಡೋದಕ್ಕೆ. ಹಾಗಾಗಿ ಈ ಒಕೇಶನ್ನ ಹಾಗೆ ನೆನಪಲ್ಲಿ ಇಡಬೇಕಲ್ಲ, ಹಾಗಾಗಿ ಅವರು ಈ 100 ಪೈಪರ್ಸ್ ಹೆಸರನ್ನೇ ತಗೊಂಡು ಒಂದು ವಿಸ್ಕಿಗಿಟ್ರು. ಅಲ್ಲಿಂದ ಈ 100 ಪೈಪರ್ಸ್ ಅನ್ನೋ ಹೆಸರು ಚಾಲ್ತಿಗೆ ಬಂತು. ಈ 100 ಪೈಪರ್ಸ್ ಬಗ್ಗೆ ಇನ್ನೂ ಜಾಸ್ತಿ ಹೇಳಬೇಕಂದ್ರೆ ಇಂಡಿಯಾದಲ್ಲಿ ಏನಕ್ಕೆ ಫೇಮಸ್ ಆಯಿತು, ಹಾಗೆ ಅವರು ಒಂದು ರೆಕಾರ್ಡ್ ಕೂಡ ಮಾಡಿಬಿಟ್ಟಿದಾರಪ್ಪ. ಇಂಡಿಯಾದಲ್ಲಿ ಆಲ್ಮೋಸ್ಟು 1 ಮಿಲಿಯನ್ಗಿಂತ ಜಾಸ್ತಿ ಕೇಸಸ್ಸು ಸೇಲ್ ಮಾಡಿದಾರಂತೆ. ಹಾಗಾಗಿ ತುಂಬಾ ಫೇಮಸ್ಸು, ಯಾರಿಗೆ ಗೊತ್ತಿರಲ್ಲ ಹೇಳಿ 100 ಪೈಪರ್ಸ್ ಬ್ರ್ಯಾಂಡು. ಇದೊಂದು ಪ್ರೀಮಿಯಂ ಬ್ರ್ಯಾಂಡಾಗಿ ಬರ್ತಾ ಇದೆ ಇವಾಗ ಇವಾಗ. ಇದರಲ್ಲಿ 3 ವೇರಿಯಂಟ್ ಇದೆ, 100 ಪೈಪರ್ಸ್ 8 ಇಯರ್ಸು, 12 ಇಯರ್ಸು, ಹಾಗೆ ನಿಮಗೆ ಗೊತ್ತಿರೋದಪ್ಪ ಫೇಮಸ್ ಬ್ರ್ಯಾಂಡು ಡಿಲಕ್ಸು. ಸೊ ಈ 3 ವೇರಿಯಂಟು ಇವಾಗ ಅಟ್ ಪ್ರೆಸೆಂಟು ಮಾರ್ಕೆಟಲ್ಲಿದೆ. ಈ 8 ಇಯರ್ಸ್ ಅಂತ ಹೇಳಿ ಹೊಸದಾಗಿ ಬಂದಿದೆಯಲ್ಲ, ಇದೊಂದು ಮಾಲ್ಟ್ ವಿಸ್ಕಿ. ಇದು ಮಾಡೋದು ಎಲ್ಲಿ ಅಂತ ನಿಮಗೆ ಗೊತ್ತಾ? ಇದು ಮಾಡೋದು ಸ್ಕಾಟ್ಲ್ಯಾಂಡಲ್ಲಿ. ತುಂಬಾ ಫೇಮಸ್ ಆಗಿರೋ ಸ್ಪೇಸ್ ಸೈಡ್ ಅನ್ನೋ ರೀಜನಲ್ಲಿ ಈ ವಿಸ್ಕಿಗಳನ್ನ ತೊಗೊಂಬಂದು ಬ್ಲೆಂಡ್ ಮಾಡಿ ಈ 8 years old 100 Pipers malt ವಿಸ್ಕಿನ manufacture ಮಾಡ್ತಾರೆ. ಹಾಗೆ ಈ ಮಾಲ್ಟ್ ಕಲೆಕ್ಟ್ ಮಾಡ್ಬೇಕಾದ್ರೆ ಎಲ್ಲ ವಿಸ್ಕಿಗಳು ಮಿನಿಮಮ್ 8 ಇಯರ್ಸ್ ಏಜ್ ಆಗಿರೋ ವಿಸ್ಕಿಗಳನ್ನ ಮಾತ್ರ ಈ ಬ್ಲೆಂಡಿಂಗ್ ಪ್ರೊಸೆಸಲ್ಲಿ ಉಪಯೋಗಿಸ್ತಾರೆ. ಹಾಗಿದ್ದರೆ ಇದನ್ನು ಯಾರಪ್ಪ ಬ್ಲೆಂಡ್ ಮಾಡಿದ್ದು ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಇದನ್ನು ಬ್ಲೆಂಡ್ ಮಾಡಿರೋದು ಯಾರಪ್ಪ ಅಂದರೆ ಶಿವಾಸ್ ಬ್ರದರ್ಸ್. ನೀವು ಶಿವಾಸ್ ರೀಗಲ್ ಕೇಳೇ ಇರ್ತೀರಾ, ಸೊ ಅವರೇ ಇದನ್ನು ಬ್ಲೆಂಡ್ ಮಾಡಿರೋದು. ಹಾಗಾಗಿ ಸ್ಮೂತಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಶಿವಾಸ್ ರೀಗಲ್ಲು ತುಂಬಾ ಇಷ್ಟಪಡ್ತಾರೆ, ಅದು ಪ್ರೈಸ್ ಜಾಸ್ತಿ ಅನ್ನೋ ರೀಸನಿಗೆ ತುಂಬ ಜನ ತೊಗೊಳಕ್ಕೆ ಹೋಗಲ್ಲ. ಹೇಗಾಗಿದೆಯಪ್ಪ ಅಂದರೆ ಇವಾಗ ಶಿವಾಸ್ ರೀಗಲ್ಲು ಮತ್ತು 100 ಪೈಪರ್ಸು ಒಂದು 500-600 ರೇಂಜಲ್ಲೇ ಡಿಫ್ರೆನ್ಸ್ ಕೊಡ್ತಾಯಿದೆ. ಸೊ ಹಾಗಾಗಿ ಜನ ಏನು ಮಾಡ್ತಾರೆ, ಇನ್ನೊಂದು 500 ರೂಪಾಯಿ ಹಾಕಿದ್ರೆ ಶಿವಾಸೆ ಬರುತ್ತೆ, ಅದನ್ನೇ ಕುಡಿಯೋಣ ಅನ್ನೋ ಥರ ಆಗಿಬಿಟ್ಟಿದ್ದಾರೆ. ಅದು ಒಂದು ಪ್ರೀಮಿಯಂ ಸೆಗ್ಮೆಂಟ್ ಅಂತಲೇ ಹೇಳ್ಬೋದು. ಶಿವಾಸ್ ರೀಗಲೆಲ್ಲ ಒಂಥರ ಲಕ್ಸುರಿ ಬ್ರ್ಯಾಂಡಾಗಿ ಇಷ್ಟಪಡ್ತಿದ್ರು. ಶಿವಾಸ್ ರೀಗಲೆಲ್ಲ ತುಂಬಾ ಸ್ವಲ್ಪ ಕಾಸ್ಟ್ಲಿ. ಅದ್ರ ಬದಲಾಗಿ ಈ 100 ಪೈಪರ್ಸ್ 8 ಇಯರ್ಸ್ನೇ ತೊಗೊಳ್ಳೋಣ, ಸಿಮಿಲರ್ ಟೇಸ್ಟ್ ಇದೆಯಪ್ಪ ಅಂತ ಹೇಳ್ತಾರೆ. ಇದರ ಟೇಸ್ಟ್ ಹೇಗಿದೆ? ಶಿವಾಸ್ ರೀಗಲ್ ಥರನೇ ಇದೆಯಾ ಇಲ್ಲ ಸ್ಲೈಟಾಗಿ ಡಿಫ್ರೆಂಟ್ ಇದೆಯಾ ನೋಡೋಣ ಅಲ್ವಾ? ಬನ್ನಿ ನಮ್ಮ ನೆಕ್ಸ್ಟ್ ಸೆಗ್ಮೆಂಟ್ ಟೇಸ್ಟಿಂಗಲ್ಲಿ ನೋಡೋಣ. ಹಾಗೆ ಫ್ರೆಂಡ್ಸ್, ನೀವು ಪ್ಯಾಕೇಜಿಂಗ್ನ ನೋಡ್ಬೋದು. ನಾನು ದೊಡ್ಡದು ತೊಗೊಳಕ್ಕೆ ಹೋಗಿಲ್ಲ, ಫಸ್ಟು ಚಿಕ್ಕದು ತೊಗೊಂಡು ಟ್ರೈ ಮಾಡೋಣ, ಇಷ್ಟ ಆಯಿತು ಅಂದರೆ ಫುಲ್ ಬಾಟ್ಲು ತೊಗೊಳೋಣ ಅಂತ ಹೇಳಿ ತೊಗೊಂಡಿದ್ದು. ನನಗೇನೋ ತುಂಬಾ ಇಷ್ಟ ಆಯಿತು. ಹಾಗೆ ಇದು blend of distinct single malt whisky. ನಾನು ಹೇಳಿದ್ನಲ್ಲ, ಎಲ್ಲ ಸಿಂಗಲ್ ಮಾಲ್ಟ್ ವಿಸ್ಕಿಗಳನ್ನ ಬ್ಲೆಂಡ್ ಮಾಡಿ ಇದೊಂದು ಬ್ಲೆಂಡೆಡ್ ಮಾಲ್ಟ್ ವಿಸ್ಕಿಯಾಗಿ ಮಾಡಿದ್ದಾರೆ. ಹಾಗೆ ಪ್ಯಾಕೇಜಿಂಗ್ನ ನೀವು ನೋಡ್ಬೋದು, 100 ಪೈಪರ್ಸ್ ಅಂತ ಹೇಳೋದ್ನಲ್ಲ, ಅವ್ರದ್ದು ಲೋಗೋ ಕೂಡ ಇದೆ. ಸೊ ಆ ಬ್ಯಾಕ್ ಪೈಪರ್ ಇಟ್ಕೊಂಡು ಬರ್ತಾರಲ್ಲ, ಅವ್ರನ್ನೇ 100 ಪೈಪರ್ಸ್ ಅಂತ ಹೇಳಿ ಇವರು ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಹಾಗೆ ಇದೊಂದು ಬ್ಲೆಂಡೆಡ್ ಮಾಲ್ಟ್ ವಿಸ್ಕಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಯಾರಪ್ಪ ಮ್ಯಾನುಫ್ಯಾಕ್ಚರ್ ಮಾಡೋದು? ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು ಸೀಗ್ರಮ್ಸ್. ಸೀಗ್ರಮ್ಸ್ ಅವರು ತುಂಬಾ ಬ್ರ್ಯಾಂಡ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅದರಲ್ಲಿ ಇದು ಕೂಡ ಒನ್ ಆಫ್ the brand ಅಂತ ಹೇಳ್ಬೋದು. ಸೊ ನೀವು ನೋಡ್ಬೋದು bottle, miniature bottle. Bottle design ಏನು ಅಷ್ಟೊಂದು ಚೆನ್ನಾಗಿಲ್ಲ, ನಾರ್ಮಲ್ ಬಾಟಲ್ ಹೇಗೆ ಬರುತ್ತೋ ಹಾಗೇ ಇದೆ. ಹಾಗೆ ಇದರಲ್ಲಿ 8 ಇಯರ್ಸ್ ಏಜ್ಡ್ ವಿಸ್ಕಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ಒಂದು ತಟ್ಟಿ ಹಾಕೊಳ್ಳೋಣ. ನೋಡ್ಬೋದು, ಇದರಲ್ಲಿ ಆಲ್ಮೋಸ್ಟು 150A, D ಮತ್ತು ಇ ಅನ್ನೋ ಕಲರ್ಸ್ನ ಯೂಸ್ ಮಾಡೇ ಮಾಡ್ತಾರೆ. ಇದರಲ್ಲಿ 150D ಅನ್ನೋ ಕಲರ್ನ ಯೂಸ್ ಮಾಡಿರ್ತಾರೆ. ಹಾಗಾಗಿ ಈ ಬ್ರೈಟ್ ಆ್ಯಂಬರ್ ಕಲರು ಬರುತ್ತೆ. ಇದು ಒಂದು ಮಾಲ್ಟ್ ವಿಸ್ಕಿ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯಾಗಿ ಗ್ರೈನ್ ವಿಸ್ಕಿನ ಆ್ಯಡ್ ಮಾಡಿಲ್ಲ. ಸೊ ಹಾಗಾಗಿ ಇದು 100% ಮಾಲ್ಟ್ ವಿಸ್ಕಿ ಅಂತಲೇ ಹೇಳ್ಬೋದು. ಹಾಗೆ ನೀವೆಲ್ಲ ಸ್ಪೇಸ್ ಸೈಡ್ ವಿಸ್ಕಿಗಳನ್ನ ಕೇಳೇ ಇರ್ತೀರ, ತುಂಬಾ ಚೆನ್ನಾಗಿರುತ್ತಪ್ಪ ಬ್ಲೆಂಡು. ಸ್ಪೇಸ್ ಸೈಡ್ ವಿಸ್ಕಿಗಳಲ್ಲಿ ತುಂಬಾ ಸ್ಮೂತ್ ಇರುತ್ತೆ, ನಿಮಗೆ ಯಾವುದೇ ರೀತಿ ಆಲ್ಕೋಹಾಲ್ ಹಿಂಟ್ ಸಿಗಲ್ಲ, ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಹಾಗೆ ನೀವು 100% ಮಾಲ್ಟ್ ವಿಸ್ಕಿ ತೊಗೋತೀನಿ ಅಂದರೆ ಪ್ರೈಸ್ ಅಂತೂ ತುಂಬಾ ಕಾಸ್ಟ್ಲಿ ಆಗುತ್ತೆ. ಅದರಿಂದ ನೀವು ಯಾವುದಪ್ಪ ತೊಗೋಬೋದು ಅಂದರೆ ಆಲ್ಮೋಸ್ಟು ನಿಮಗೆ ಜಾನಿ ವಾಕರ್ ಗೊತ್ತು, ಕಿ ಶೋಲ್ಡರ್ಸ್ ಇದೆ, ಹಾಗೆ ಗ್ರೀನ್ ಲೇಬಲ್, ಈ ಥರ ವಿಸ್ಕಿಗಳನ್ನ ನೀವು ತೊಗೋಬೋದು. ಅದು ಕಾಸ್ಟ್ ಜಾಸ್ತಿ ಅಲ್ವಾ, ನಾವು ಯಾಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡೋಣ, ಕಡಿಮೆ ದುಡ್ಡಿಗೆ ಆ ಟೇಸ್ಟ್ ಸಿಗ್ತಾ ಇರ್ಬೇಕಾರೆ ಅಲ್ವಾ. ಬನ್ನಿ ಇದರ ಸ್ಮೆಲ್ ನೋಡ್ಬೋಣ ಹೇಗಿದೆ ಅಂತ. ಫ್ರೆಂಡ್ಸ್, ಇದನ್ನು ಸ್ಮೆಲ್ ಮಾಡಿದಾಗ ನಿಮಗೆ ಒಂಥರ ಕ್ಯಾರಮಲ್ ಹಿಂಟು, ಫ್ರೂಟಿ ನೋಟು, ಒಂಥರ ಸ್ಲೈಟ್ ಮಾಲ್ಟ್ ಸ್ಮೆಲ್ ಬರುತ್ತಲ್ಲ, ಅದಂತೂ ಸಖತ್ತಾಗಿ ಬರ್ತಾಯಿದೆ. ಟೇಸ್ಟ್ ಮಾಡಿ ನೋಡ್ಬಿಡೋಣ ಹೇಗಿದೆ ಅಂತ.
ಫ್ರೆಂಡ್, ಟೇಸ್ಟ್ ಮಾಡಿದಾಗ ನಿಮಗೆ ಆಲ್ಕೋಹಾಲ್ ಹಿಂಟ್ ಅಂತೂ ಸಿಗೋದೇ ಇಲ್ಲ. ನಿಮಗೆ ಒಂಥರ fruity notes, caramel hint, honey flavour ಮತ್ತು ಸ್ಲೈಟಾಗಿ ನಿಮಗೆ ಹುಳಿ ಹುಳಿ ಮೆಲನ್ನು, ಆರೆಂಜಸ್ ಹಿಂಟ್ ಸಿಗುತ್ತೆ. ಕುಡಿತಾ ಇದ್ದರೆ ಸಾಕಾಗಿದೆ ಮಾತ್ರ. ಒಂಥರ ಯುನೀಕ್ ಬ್ಲೆಂಡ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನೀವು ಟ್ರೈ ಮಾಡಿದರೆ ನಿಮ್ಮ ಟೇಸ್ಟಿಂಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೇನೋ ತುಂಬ ಚೆನ್ನಾಗಿ ಇಷ್ಟ ಆಯ್ತಪ್ಪ. ಯಾಕೆಂದರೆ ಇದು made in Scotland, bottled in India ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬಾ ಚೆನ್ನಾಗಿದೆ ಟೇಸ್ಟು. ಹಾಗೆ ಯಾವುದೇ ರೀತಿಯಲ್ಲಿ ಟೇಸ್ಟ್ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅನ್ನೋರು ನೀವು ಈ 8 ಇಯರ್ಸ್ನ ತೊಗೊಳ್ಳಿ. ತೊಗೊಂಡ್ಬಿಟ್ಟು ನೀವೇ ಹೇಳ್ತೀರಾ, ಬಾಸ್ ನೀವು ಹೇಳಿದ್ದೆ ಕರೆಕ್ಟು, ಸಖತ್ತಾಗಿದೆ. ಬಟ್ 100 ಪೈಪರ್ಸ್ ನಾರ್ಮಲ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ತುಂಬಾ ವರ್ಸ್ಟಾಗಿರುತ್ತೆ. ಯಾಕೆ ಅಂದರೆ ಅದು ಟೇಸ್ಟೇ ಡಿಫ್ರೆಂಟು, ಈ ಮಾಲ್ಟ್ ಟೇಸ್ಟೇ ಡಿಫ್ರೆಂಟು. ಇದು ಒಂದು ಸಿಂಗಲ್ ಮಾಲ್ಟ್ ಬ್ಲೆಂಡೆಡ್ ವಿಸ್ಕಿ ಆಗಿರೋದ್ರಿಂದ ಇದರ ಸ್ಮೂತ್ ಸ್ಮೋಕಿ ಫ್ಲೇವರ್ ಟೇಸ್ಟಿಂಗು ತುಂಬಾ ಚೆನ್ನಾಗಿರುತ್ತೆ. ನೀವು 100 ಪೈಪರ್ಸು ಡಿಲಕ್ಸಿಗೂ ಇಲ್ಲ ಅಂದರೆ 12 ಇಯರ್ಸಿಗೂ ಕಂಪೇರ್ ಮಾಡಿದ್ರೆ ಇದು ತುಂಬಾ ಸ್ಮೂತಾಗಿದೆ. ಅದು 12 ಇಯರ್ಸ್ ಅಂತ ಹೇಳ್ತಾರೆ, 12 ಇಯರ್ಸ್ ಮೆಚ್ಯೂರ್ ಮಾಡಿದ್ದಾರೆ, ಬಟ್ ಅದ್ರ ಬ್ಲೆಂಡಿಂಗ್ ಪ್ರೊಸೆಸ್ ಬೇರೆ ಇರುತ್ತಲ್ಲ, ಸೊ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಈ 8 ಇಯರ್ಸಲ್ಲೇ ಇಷ್ಟು ಸ್ಮೂತಾಗಿರೋ ಬ್ಲೆಂಡು ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಟೇಸ್ಟಿಂಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗನ್ನಿಸ್ತು 100 ಪೈಪರ್ಸ್ 8 ಇಯರ್ಸ್? ಇದೊಂದು ಬ್ಲೆಂಡೆಡ್ ಮಾಲ್ಟ್ ವಿಸ್ಕಿ ಆಗಿದೆ. ತುಂಬಾ ಚೆನ್ನಾಗಿದೆ. ಒಂದು ಬಡ್ಜೆಟ್ ಫ್ರೆಂಡ್ಲಿ ವಿಸ್ಕಿ ಅಂತಲೇ ಹೇಳ್ಬೋದು. ಹಾಗೆ ಇದರ ಆಲ್ಕೋಹಾಲ್ ಪರ್ಸೆಂಟೇಜು 42.8% ಇಂಡಿಯಾದಲ್ಲಿ. ಹಾಗೆ ಇದರ ಪ್ರೈಸ್ ಬಂದು 870 ರುಪೀಸ್ ಆಗುತ್ತೆ 180 mlಗೆ. ನಿಮಗೆ ಫುಲ್ ಬಾಟಲ್ಲು ಆಲ್ಮೋಸ್ಟು ನಿಮಗೆ ಸಿಗುತ್ತೆ. ಸೊ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಹಾಗೆ ಈ ನಿಮ್ಮ ಕನ್ನಡ ಯೂಟ್ಯೂಬರ್ನ ಸಪೋರ್ಟ್ ಮಾಡಿ, ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಕುಡಿಯೋದು ಪ್ಯಾಷನ್ ಆಗಿರಬೇಕು, ಹ್ಯಾಬಿಟ್ ಆಗಿರಬಾರ್ದು. Thanks for watching. Drink responsibly. ಮತ್ತೆ ಸಿಗೋಣ ಇನ್ನೊಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಏನು ಹೇಳ್ತೀರಾ?